ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು ತ್ರಿಣಮೂಲ್ ಕಾಂಗ್ರೆಸ್ಸು ಕಮ್ಯುನಿಸ್ಟು ಬೇರೆ ತಮಿಳುನಾಡು ಹೀಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾ ಇದೆ ಅಂಥೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯಾಮ್ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಅಂತೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ ಟೂ ಥರ್ಡ್ ಮೆಜಾರಿಟಿ ಬೇಕು ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ ಇನ್ನು ಕೆಲವೊಂದು ಹೊಸದಾಗಿ ಚುನಾವಣೆ ಆಗಿದೆ ಕೆಲವು ಎರಡೂವರೆ ವರ್ಷ ಆಗಿದೆ ಕೆಲವು ಮೂರುವರೆ ವರ್ಷ ಆಗಿದೆ ಇದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಸಿಷನ್ನು ಅವ್ರದ್ದೇನೋ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಧವನ್ನು ಅದರ ಬಗ್ಗೆ ಕನ ಕೊಟ್ಟಿದ್ದಾರೆ ಅದಕ್ಕೆ ನಾವು ಸಮ್ಮತಿಸ್ತೇವೆ ಐನೂರಿಪ್ಪತ್ನಾಲ್ಕು ಏನು ಮಾಡಬೇಕು ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ ಐನೂರಿಪ್ಪತ್ನಾಲ್ಕು ನಾವು ಮಳೆ ಮಾಡ್ತೀವಿ ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಷನ್ ಆಗಬೇಕು ನೋಟಿಫಿಕೇಷನ್ ಹಾಕಿರೋ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತೊಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ ಅಕ್ಬಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ ಚೀಫ್ ಮಿನಿಸ್ಟರು ನಾಳೆ ನಾಳೆ ಅಕ್ವಿಷನ್ ಅಂದರೆ ಬೆಂಗಳೂರಿಗಿಂತ ಜಾಸ್ತಿ ರೇಟು ಕೆಲವರೆಲ್ಲ ಟೋಟಲ್ ತೆಗೆದುಕೊಂಡು ಬಂದಿದೆ ಹತ್ತು ಹತ್ತು ಕೋಟಿ ಒಂಬತ್ತು ಕೋಟಿ ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ ನಮ್ಗೆ ರೈತರಿಗೇನು ಹಾಕ್ಕೊಂಡಿದ್ದಾರೆ ರೈತರಿಗೆ ಹಿಂದೆ ಸರ್ಕಾರ ಏನು ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ ಒಂದು ರೇಟ್ ಕೊಟ್ಟಿದೆ ಅದನ್ನು ನಮ್ಮದೇನು ತಗೊಳನಿಲ್ಲ ಈ ರೀತಿ ಕೆಲವೇನೋ ಇದೆ ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ ಮಾತಾಂತ ಇದ್ದೀನಿ ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರನ್ನು ಕರೆದಿದ್ದಾರೆ ಕೆಲವು ಪ್ರತಿನಿಧಿಗಳೆಲ್ಲ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ ನನ್ನ ಹತ್ರ ಎಮ್ ಎಲ್ ಎಗಳು ಹೇಳಿದ್ದಾರೆ ಆಯಿತು ಕೂತ್ಕೊಂಡೇನೋ ಒಂದು ವಯೋ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ